ನೂರಕ್ಕೆ ನೂರು ಪರ್ಸೆಂಟ್ ಶಕ್ತಿ ಇರುವಂಥ ದೇವಿ ಅದು.
ಇಲ್ಲಿ ಬಂದರೆ ನನಗೆ ಎಲ್ಲ ರೀತಿಯೂ ಒಳ್ಳೆಯದಾಗಿದೆ ಸರ್.
ತುಂಬಾ ಶಕ್ತಿ ಇದೆ. ಈಗ ನಾವು ಹೇಳ್ತಾ ಇದ್ರು ಮೈ ರೋಮಾಂಚನ ಆಗುತ್ತೆ.
ದೇವಿ ಜಯ ದೇವಿ ಜಯ ಮಹಾಂಕಾಳಿ, ಭಕ್ತರನ್ನು ರಕ್ಷಿಸುವ ಮಹಾಂಕಾಳಿ. ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ದೇವಿ ಜಯ ಮಹಾಂಕಾಳಿ, ಭಕ್ತರನ್ನು ರಕ್ಷಿಸುವ ಮಹಾಂಕಾಳಿ. ಜಯ ದೇವಿ ಜಯ ದೇವಿ.
ಈ ದೀಪಗಳು ನಿಮ್ಮ ಮನಸ್ಸಿನ ಮಾತು ಕೇಳುತ್ತೆ, ನಿಮ್ಮ ಮನಸ್ಸಿನ ನೋವು ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುತ್ತದೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನ ಈಡೇರಿಸುತ್ತೆ. ತಾನು ಪೂರ್ತಿಯಾಗಿ ಸುಡುವ ಮುಖಾಂತರ ನಿಮ್ಮಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಇರುವ ದೋಷಗಳನ್ನು ಸುಟ್ಟು ಬೂದಿ ಮಾಡುತ್ತೆ ಈ ದೀಪಗಳು. ಈ ದೀಪಗಳನ್ನು ಹಿಡಿದು ವಿಜಯಕಾಳಿ ಅಮ್ಮನವರ ಮುಂದೆ ನಿಮ್ಮ ಮನದಲ್ಲಿ ಇರುವ ಕಷ್ಟ, ನೋವು, ಇಷ್ಟಾರ್ಥಗಳನ್ನು ಹೇಳುತ್ತಾ ತಾಯಿಗೆ ಆರತಿ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡಿ ನಿಮ್ಮ ಜೀವನವನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಶಕ್ತಿ ಈ ದೀಪಗಳಿಗಿದೆ.
ಇಲ್ಲಿರುವಂಥ ಶಕ್ತಿ ನನಗೆ ಅನುಭವ ಆಯ್ತು. ನನಗೆ ಕಾಲು ನೋವಿತ್ತು, ವಿಪರೀತ ಮೈಕೈ ನೋವಿತ್ತು. ಅವತ್ತು ರಾತ್ರಿ ನಿರಾಳವಾಗಿ ನಿದ್ದೆ ಮಾಡಿದ್ದೀನಿ, ಒಂದು ಚೂರು ನೋವಿಲ್ಲ.
ನಮ್ಮ ಮಗಳ ಮಗಳ ಮದುವೆ ಹುಡುಗನ ನೋಡ್ತಾ ಇದ್ವಿ ನಾವು. ಇಲ್ಲಿ ಬಂದು ಹೋದ್ಮೇಲೆ ಬಂದು ಒಂದೇ ವಾರದಲ್ಲಿ ಎಂಗೇಜ್ಮೆಂಟ್ ಮಾಡಿದ್ರು, ಮದುವೆನೂ ಫಿಕ್ಸ್ ಆಗೋಯ್ತು.
ಈ ದೀಪಗಳಿಗೆ ಇಷ್ಟು ಶಕ್ತಿ ಬರಲು ಹೇಗೆ ಸಾಧ್ಯ ಅಂದರೆ, ಈ panchagavya ದೀಪವನ್ನು ದೇಸಿ ಹಸುವಿನ ಗೋಮೂತ್ರ, ತುಪ್ಪ, ಮೊಸರು ಹಾಗೂ ಸಗಣಿಯಿಂದ ಮಾಡಲ್ಪಟ್ಟಿದೆ. ಈ ಒಂದು ತಂತ್ರದ ಬಗ್ಗೆ ಅಭಿನವ ಗುಪ್ತ ಎಂಬ ಋಷಿಮುನಿ ಬರೆದಿರುವ ತಂತ್ರಸಾರ ಎಂಬ ಸಂಸ್ಕೃತ ಗ್ರಂಥದಲ್ಲಿ ಉಲ್ಲೇಖವಿದೆ. ಹಾಗಾಗಿ ಗೋಮಾತೆಯಲ್ಲಿ ಕೋಟ್ಯಾನು ದೇವತೆಗಳು ವಾಸಿಸುವುದರಿಂದ ಗೋವುಗಳಿಂದ ಉತ್ಪಾದಿತ ವಸ್ತುಗಳಿಂದ ಮಾಡಿದಂತಹ ಈ ದೀಪಗಳು ಅತ್ಯಂತ ಶಕ್ತಿಶಾಲಿಯಾಗಿದೆ. ಹಾಗಾಗಿ ಈ ದೀಪಗಳನ್ನು panchagavya ದೀಪಗಳು ಎಂದು ಕರೆಯಲಾಗಿದೆ. ಈ ದೀಪದ ಸೇವೆಯನ್ನು ಜಗತ್ತಿನ ಏಕೈಕ ಪುಣ್ಯಕ್ಷೇತ್ರವಾದ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಠದಲ್ಲಿ ಮಾತ್ರ ಮಾಡಲಾಗುತ್ತದೆ.